ನಟ ದ್ವಾರಕೀಶ್ ಇನ್ನಿಲ್ಲ. kannada ಚಿತ್ರರಂಗದ ಮೇರು ನಟ ನಿರ್ಮಾಪಕ ದ್ವಾರಕೀಶ್ ಇನ್ನಿಲ್ಲ. ನಟ, ನಿರ್ಮಾಪಕ, ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದಂತಹ ದ್ವಾರಕೀಶ್ ಅವರು ಮರಣವನ್ನಪ್ಪಿದ್ದಾರೆ ಅಂತಕ್ಕಂಥ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ರು ದ್ವಾರಕೀಶ್ ಅವರು. ಆಗಸ್ಟ್ 19, 1942ರಲ್ಲಿ ಅವರ ಜನನವಾಗಿತ್ತು. ಮೊದಲೆಲ್ಲ ಬೇರೆ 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 ಸಂದರ್ಭಗಳಲ್ಲಿ ದ್ವಾರಕೀಶ್ ಅವರು ಇನ್ನಿಲ್ಲ ಅಂತಕ್ಕಂಥ ಸುಳ್ಳು ಸುದ್ದಿಗಳು ಬರ್ತಾ ಇತ್ತು. ಬಟ್ ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ, ಕರ್ನಾಟಕದ ಕುಳ್ಳ ಅಂತಾನೆ ಮನೆ ಮಾತಾಗಿದ್ದ ದ್ವಾರಕೀಶ್ ಅವರು ಇನ್ನಿಲ್ಲ, ಅಧಿಕೃತವಾಗಿ ಬರ್ತಾ ಇರ್ತಕ್ಕಂಥ ಮಾಹಿತಿ. ಬಟ್ ವಯೋಸಹಜ ಅನಾರೋಗ್ಯದಿಂದ ಅವರು ಬಳಲ್ತಾ ಇದ್ರು ಅಂತಕ್ಕಂಥ ಮಾಹಿತಿ ಲಭ್ಯ ಆಗಿದೆ. ನಟ ನಿರ್ಮಾಪಕ ಡಾಕ್ಟರ್ ರಾಜ್ಕುಮಾರ್ ಕಾಲದಿಂದಲೂ ಕೂಡ ಇಲ್ಲಿಯವರೆಗೂ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಂಥವರು. ರಾಜ್ಕುಮಾರ್ ಮತ್ತು ದ್ವಾರಕೀಶ್ ಅವರ ಕಾಂಬಿನೇಷನ್, ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ಅವರ ಕಾಂಬಿನೇಷನ್, ಇವೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ kannada ಚಿತ್ರರಂಗದ ಯಶಸ್ಸಿಗೆ ಕಾರಣವಾಗಿತ್ತು. ಈಗ ಹಿರಿಯ ನಟ ದ್ವಾರಕೀಶ್ ನಿಧನರಾಗಿದ್ದಾರೆ ಅಂತಕ್ಕಂಥ ಮಾಹಿತಿ, ಬೆಂಗಳೂರಿನ ಅವರ ಸ್ವಗೃಹದಲ್ಲಿ ಅವರು ಮೃತಪಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಚಿತ್ರಕಥೆಗಾರರಾಗಿಯೂ ಕೂಡ ಸಾಕಷ್ಟು ಶ್ರಮಿಸಿದ್ರು ದ್ವಾರಕೀಶ್. ಒಂದು ರೀತಿ ಕರ್ನಾಟಕದ ಕುಳ್ಳ ಅಂತಂದ್ರೆ ಬೇರೆ ಇನ್ಯಾರೂ ಇಲ್ಲ, ಎಲ್ಲರ ಮನಸ್ಸಿನಲ್ಲಿ ಮೂಡ್ತಾ ಇದ್ದಿದ್ದು ದ್ವಾರಕೀಶ್ ಅವರ ಹೆಸರು. ಕೊನೆಗೂ ಕೂಡ ಈಗ ಅಪ್ಡೇಟ್ ಆಗ್ತಾ ಇರ್ತಕ್ಕಂಥ ಮಾಹಿತಿ, ತಮ್ಮ ಸ್ವಗೃಹದಲ್ಲಿ ಅವರು ಮೃತಪಟ್ಟಿದ್ದಾರೆ ಅಂತಕ್ಕಂಥದ್ದು. ಹಿರಿಯ ನಟ ದ್ವಾರಕೀಶ್ ಅವರು ನಿಧನರಾಗಿದ್ದಾರೆ. ಈಗ ಬರ್ತಾ ಇರ್ತಕ್ಕಂಥ ಬ್ರೇಕಿಂಗ್ ನ್ಯೂಸ್, kannada ಚಿತ್ರರಂಗದ ಒಂದು ರೀತಿ ಬೇರೆ ಬೇರೆ ಹೊಸ ಹೊಸ ಪ್ರಯೋಗಗಳಿಗೆ ಕಾರಣಕರ್ತರಾಗಿದ್ದಂಥವ್ರು, ಹೊಸ ಹೊಸ ಸೃಜನಾತ್ಮಕ ಚಿತ್ರಗಳನ್ನು ನಿರ್ಮಾಣ ಮಾಡಿದಂಥವ್ರು. ಸೊ ಅವರು ಈಗ ಮೃತಪಟ್ಟಿದ್ದಾರೆ. ಬೆಂಗಳೂರಿನ ಸ್ವಗೃಹದಲ್ಲಿ ಅವರ ನಿಧನವಾಗಿದೆ. ವಯೋಸಹಜ ಅನಾರೋಗ್ಯದಿಂದ ಬಳಲ್ತಾ ಇದ್ರು ದ್ವಾರಕೀಶ್. ದ್ವಾರಕೀಶ್ ಅವರು kannada ಚಿತ್ರರಂಗಕ್ಕೆ ಕೊಟ್ಟಿರ್ತಕ್ಕಂಥ ಸೇವೆ ಅನನ್ಯವಾದಂತಹ ಸೇವೆ. ಸಾಕಷ್ಟು ವರ್ಷಗಳು, ದಶಕಗಳ ಕಾಲ kannada ಚಿತ್ರರಂಗಕ್ಕೋಸ್ಕರ ದುಡಿದಂತಹವರು ದ್ವಾರಕೀಶ್. ಇವತ್ತು ಅವರ ಸ್ವಗೃಹದಲ್ಲಿ ಅವರ ನಿಧನವಾಗಿದೆ. ಕನ್ನಡದ ಜನಪ್ರಿಯ ಚಿತ್ರಗಳಲ್ಲಿ ನಟಿಸಿದ್ರು, ಜನಪ್ರಿಯ ಚಿತ್ರಗಳನ್ನು ನಿರ್ಮಾಣ ಮಾಡಿದ್ರು. ಒಂದು ಹಂತದಲ್ಲಿ ಈವನ್ ತಮಿಳು, ತೆಲುಗುನಿಂದಲೂ ಕೂಡ ಅವರಿಗೆ ಸಾಕಷ್ಟು ಆಫರ್ಸ್ ಬರ್ತಾ ಇತ್ತು ಖ್ಯಾತ ಹಾಸ್ಯ ನಟರಾಗಿ. ಸೊ ಹಾಗಾಗಿ ಅಷ್ಟು ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್ ಆ ಕಾಲದಿಂದಲೂ ಕೂಡ ಕನ್ನಡಕ್ಕೆ ಹೊಸತನವನ್ನು ತಂದುಕೊಟ್ಟಂತಹ ಮೇರು ನಟ ಮತ್ತು ನಿರ್ದೇಶಕ, ನಿರ್ಮಾಪಕ.